ಈ ಮಷೀನ್ ನಿಮ್ಮ ಮನೆಯಲ್ಲಿ ಇದ್ರೆ ತಿಂಗಳ 30ರಿಂದ 60 ಸಾವಿರ ರೂಪಾಯಿ ನೀವು ದುಡಿಬಹುದು. ಒಂದೇ ಮಷೀನಲ್ಲಿ ಐದು ತರ ಬಿಸ್ನೆಸ್ ಮಾಡುವಂತ ಮಷೀನ್ ಅನ್ನು ನಾವು ತಂದಿದ್ದೇವೆ. ರಾ ಮಟೀರಿಯಲ್ ನಮ್ಮ ಕಡೆನೇ ಸಿಗುತ್ತೆ. ವಿದಿನ್ ಸೆಕೆಂಡ್ ಅಲ್ಲಿ ರೆಡಿ ಆಗುತ್ತೆ. ಕುಂತ ಜಾಗಕ್ಕೆ ದುಡ್ಡು ಮಾಡುವಂತ ಮಷೀನ್. ಈ ತರ ಪೇಪರ್ ಪ್ಲೇಟ್ ಮಾಡಿ ನೀವು ದುಡ್ಡನ್ನು ಮಾಡ್ಕೋಬಹುದು. ಸರ್, ಇವಾಗ ತೋರಿಸ್ಕೊಡ್ತೀನಿ ಪೇಪರ್ ಪ್ಲೇಟ್ ಯಾವ್ದಂದ್ರ, ಇದು ಇವಾಗ ಸರ್ಕಲ್ ಸರ್. ಇದು ಸರ್ಕಲ್ ಅಂತೀವಿ ನಾವು. ಸೊ ಇದು ರೆಡಿನೇ ಇರುತ್ತೆ. ಸೊ ಈ ಸರ್ಕಲ್ ಕೂಡ ನಾವೇನು ಮಾಡ್ತೀವಿ ಅಂದರೆ, ಸರ್ಕಲ್ ಖಾಲಿ ಪಂಚ್ ಮಾಡೋದು ಇರುತ್ತೆ. ಇವಾಗ ನಾನು ಆನ್ ಮಾಡಿ ತಕ್ಷಣ, ಇವಾಗ ಆನ್ ಮಾಡಿದೆ. ಇವಾಗ ನಾನು ಇವಾಗ ತೋರಿಸ್ಕೊತೀವಿ. ವಿದಿನ್ ಸೆಕೆಂಡಲ್ಲಿ ಆಗುತ್ತೆ. 2 ಸೆಕೆಂಡು ಬರಲ್ಲ, ಸೆಕೆಂಡಲ್ಲಿ ಕೂಡ ಆಗುತ್ತೆ. ನಿಮಗೆ ತೋರಿಸ್ಕೊಡ್ತೀನಿ ನೋಡಿ ಇವಾಗ ಸ್ನೇಹಿತರೆ. ಸೊ ಯಾವ ಥರ ಮಾಡ್ಬೋದು ಅಂತ ಇವಾಗ ಇಲ್ಲಿ ಇಟ್ಟೆ ನಾನು. ಸೊ ಇದು ಇಟ್ಕೊಳ್ಳೆ ಇವಾಗ ಪಂಚ್ ಆಯಿತು. ಸೊ ಪಂಚ್ ಆದ ನಂತರ ವಿದಿನ್ ಸೆಕೆಂಡಲ್ಲಿ ಊಟ ರೆಡಿ, ಪ್ಲೇಟ್ಸ್ ರೆಡಿ ಆಗಿಬಿಡುತ್ತೆ ವಿದಿನ್ ಸೆಕೆಂಡಲ್ಲಿ. ನೋಡಿ ಸ್ನೇಹಿತರೆ, ಇವಾಗ ರೆಡಿ ಆಯಿತು.
ರೆಡಿ ಆಯಿತು.
ವಿದಿನ್ ಸೆಕೆಂಡಲ್ಲಿ ರೆಡಿ ಆಗುತ್ತೆ.
ಎಷ್ಟು ಪ್ಲೇಟ್ಸ್ ರೆಡಿ ಆಗುತ್ತೆ?
ಸರ್, ಒಮ್ಮಾಕ್ಲೆ 10 10 ಹಾಕ್ಬೋದು ಸರ್, 10 10 ಹಾಕ್ಬೋದು. ಇದೇ ಮಷೀನಲ್ಲಿ ನಾವು ಸ್ಕ್ರಬ್ಬರ್, ಬಾಂಡೆ ತಿಕ್ತೀವಲ್ವಾ, ಸೊ ಅದು ಯಾವ ಥರ ಮಾಡ್ಬೋದು ಅಂತ ಅದು ಕೂಡ ನಿಮ್ಗೆ ಇದೇ ಮಷೀನಲ್ಲಿ ತೋರಿಸ್ಕೊಡ್ತೀನಿ. ಸ್ಕ್ರಬ್ಬರ್ ರೆಡಿ ಮಾಡಬೇಕಂದ್ರೆ ಈ ಮೂರು ಐಟಮ್ ಬೇಕು. ಸೊ ಇದು ಬೇಕು, ಆನಂತರ ಇದು ಸೀಟ್ ಬೇಕು, ಆನಂತರ ಇದು ರಾ ಮಟೀರಿಯಲ್ ಬೇಕು. ಇವು ಕೂಡ ನಾವೇ ಪ್ರೊವೈಡ್ ಮಾಡ್ತೀವಿ, ಹೊರಗಿಂದ ತರಬೇಕಂತ ಏನಿಲ್ಲ. ಇವಾಗ ತೋರಿಸ್ಕೊಡ್ತೀನಿ ಸ್ಕ್ರಬ್ಬರ್ ಯಾವ ಥರ ಮಾಡ್ಬೋದು ಅಂದ್ರೆ, ಇದು ಕಪ್ಪು. ಈ ಕಪ್ ಇವಾಗ ಇಲ್ಲಿ ಇಟ್ಟು ನೋಡಿ, ಇವಾಗ ಇಡ್ತೀನಿ ಇಲ್ಲಿ. ಒಂದೊಂದು ಒಂದೊಂದು ಪೀಸ್ ಇಡ್ತೀನಿ ನಾನು.
ಇಡ್ಬೋದು.
ಇದು 12 ಸರ್.
12.
ಒಮ್ಮಾಕ್ಲೆ 12. ಸೊ ಈ ಥರ ಇದನ್ನು 12ನ್ನು ಹಾಕೋಬೋದು ನೋಡಿ ಸ್ನೇಹಿತರೆ.
ಇದಕ್ಕಿಂತ ಜಾಸ್ತಿ ಬರಲ್ಲ?
ಇಲ್ಲ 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 ಇಲ್ಲ. ಅಂದರೆ ಅಂಗಡಿಯಲ್ಲಿ ಸೇಲ್ ಆಗೋದು 12 ಪೀಸ್ ಇಲ್ಲ ಸರ್. ಸೊ ಅದಕ್ಕಂತ 12 ಪೀಸ್ ಹಾಕ್ತೀವಿ. ಸೊ ನೋಡಿ ಇವಾಗ.
ಇದೆಲ್ಲ ನೀವೇ ರಾ ಮೆಟೀರಿಯಲ್
ಹೌದು ಹೌದು, ಇವೆಲ್ಲ ನಾವೇ ನಾವೇ ರೆಡಿ ಮಾಡ್ತೀವಿ. ನಾವೇ ರೆಡಿ ಮಾಡಿ ನಾವೇ ಕಸ್ಟಮರಿಗೆ ಪ್ರೊವೈಡ್ ಮಾಡ್ತೀವಿ. ಸೊ ಇದು ರಾ ಮಟೀರಿಯಲ್. ಸೊ ಈ ರಾ ಮಟೀರಿಯಲ್ ಈ ಥರ.
ಎಷ್ಟು ಹಾಕ್ಬೇಕಿದು?
ಇದು ಕೂಡ 12 ಸರ್. 12 ಕಪ್ ಇದೆ ಅಂದರೆ 12 ಮಾಲು. ಸೊ ಇವಾಗ ನೋಡಿ, ಇವಾಗ ವಿದಿನ್ ಸೆಕೆಂಡಲ್ಲಿ ಕೂಡ ಇದು ರೆಡಿನೇ ಆಗುತ್ತೆ.
ಒಂದೊಂದು ಥರ ಇಟ್ಕೊಬೇಕು.
ಹೌದೌದು. ಮನೆಯಲ್ಲಿ ಮಹಿಳೆಯರು ಏನಾಗ್ತಾರೆ ಅಂದರೆ ಖಾಲಿ ಕುಂತಿರ್ತಾರೆ, ಹೌದಾ? ಅವ್ರದ್ದು ಅವ್ರದ್ದು ಒಂದು ಸ್ವಂತ ಬಿಸ್ನೆಸ್ ಮಾಡ್ಬೋದಲ್ಲ.
ಸೊ ಇದಕ್ಕೆ ಮಾರ್ಕೆಟಲ್ಲಿ ಯಾವಾಗಿದ್ರು ಡಿಮ್ಯಾಂಡ್ ಇರುತ್ತೆ?
ಸರ್, 12 ತಿಂಗಳ ಡಿಮ್ಯಾಂಡ್ ಇರುತ್ತೆ ಸರ್. ಇದು 12 ತಿಂಗಳ ಡಿಮ್ಯಾಂಡ್ ಇರುತ್ತೆ. ಇದು ಒಂದೇ ಮಷೀನಲ್ಲಿ ಸುಮಾರು ಐದು ಥರ ಬಿಸ್ನೆಸ್ ಮಾಡ್ಬೋದು. 12 ಹಾಕಿದ್ದೀನಿ ನಾನು. ಸೊ 12 ಯಾವ ಥರ ನಾವು ಪ್ಯಾಕೆಟ್ ಮಾಡಿಕೊಡ್ತೀವಿ ಅಂದರೆ, ಇದು ಸೀಟು. ಈ ಸೀಟ್ ಈ ಥರ ಇಲ್ಲಿ ಇಟ್ಬಿಟ್ರೆ ಇದು ಇಲ್ಲಿ ಸಾಚ ಇರುತ್ತೆ, ಅಡ್ಜಸ್ಟಿಂಗ್. ಸೊ ಅಡ್ಜಸ್ಟಿಂಗ್ ಮ್ಯಾಗ ಇಟ್ಬಿಟ್ವಿ ಅಂದರೆ ಸಾಕು. ಇವಾಗ ತಿರುಗಿಸ್ಬಿಡೋದು ಇದನ್ನು, ಓಕೆನಾ? ಸೊ ಇವಾಗ ನೋಡಿ. ಹಾಂ, ಇಷ್ಟೇ, ಬಿಟ್ಟರೆ ಏನೂ ಇಲ್ಲ. ಸೊ ಇದು ಪಂಚ್ ಆಗುತ್ತೆ. ವಿದಿನ್ 2 ಸೆಕೆಂಡಲ್ಲಿ ಹೊರಗೆ ಬರುತ್ತೆ. ವಿದಿನ್ 2 ಸೆಕೆಂಡಲ್ಲಿ ಇದು ಹೊರಗೆ ಬಂದು ನಿಮಗೆ ಸೇಲ್ ಮಾಡುವಂಥ ಒಂದು ಚಿಕ್ಕ ಬಿಸ್ನೆಸ್ ಆಗುತ್ತೆ. ಇದು ಕಿರಾಣಿ ಅಂಗಡಿ ಆಯಿತು, ಇವಾಗ ಬೇರೆ ಬೇರೆ ಸುಮಾರು ಅಂಗಡಿಯಲ್ಲಿ ಇದು ಹೋಗುತ್ತೆ. ಕಿರಾಣಿ ಅಂಗಡಿ ಬೆಂಗಳೂರಲ್ಲಿ ಕಮ್ಮಿ ಇಲ್ಲ. ಫುಲ್ ನಮ್ಮದೇ ಒಂದು ಒಂದು ಸ್ವಂತ ಬ್ರ್ಯಾಂಡ್ ಮಾಡ್ಕೋಬೋದು. ಸೊ ನೋಡಿ ಸರ್, ಇವಾಗ
ರೆಡಿ ಆಯಿತು.
ರೆಡಿ ಆಯಿತು.
ಒಂದು ಪೀಸಿಗೆ ಎಷ್ಟು ಉಳಿಯುತ್ತೆ?
ಸರ್, ಇದು ಒಂದು ಪೀಸಿಗೆ ಅವ್ರಿಗೆ 25 ರೂಪಾಯಿ ಉಳಿಯುತ್ತೆ. ಹೆಂಗಂದರೆ ಅದನ್ನು ಹೇಳ್ಕೊಡ್ತೀನಿ. ಇದು ಕಾಸ್ಟಿಂಗ್ ಗಿಸ್ಟಿಂಗ್ ಹಿಡಿದು ಒಂದು 87, 84 ರುಪೀಸ್ ಆಗುತ್ತೆ. ಸೊ ಇವಾಗ ಇದ್ರ ಮ್ಯಾಗ ರೇಟ್ ಇದ್ದಿದ್ದು 30 ರುಪೀಸ್.
ಹ್ಞೂ ಹ್ಞೂ ಹೌದೌದು.
ಸೊ ಇದು ಮಾರ್ಕೆಟಿಂಗ್ ರೇಟ್, ಸೊ ಸೇಲ್ ಮಾಡೋ ರೇಟ್ ಒಬ್ಬೊಬ್ರು ತೊಗೊಳೋದು. ಸೊ ಇದು ಅಷ್ಟಕ್ಕೆ ನಾವು ಸೇಲ್ ಮಾಡ್ಬೋದು. ಅಂದರೆ ನಾವು ಮ್ಯಾನುಫ್ಯಾಕ್ಚರ್ ಅಂದಾಗ ಮ್ಯಾಕ್ಸಿಮಮ್ ನಾವು ಇವಾಗ 10 ರುಪೀಸು 20 ರುಪೀಸ್ ಇಟ್ಟು ಕೊಡಬೇಕು. ಯಾಕಂದರೆ ರಿಟೇಲ್ದವ್ರು ಇಟ್ಟಿಟ್ಟು ಮಾಡಬೇಕಾಗತ್ತೆ. ನಾವು ಮ್ಯಾನುಫ್ಯಾಕ್ಚರರ್ ಒಮ್ಮಾಗಲೇ ಸ್ಟಾಕ್ ಕೊಡ್ತೀವಿ ಅವ್ರಿಗೆ. ಸೊ ಆ ರೇಟ್ ಪ್ರಕಾರ ಇರುತ್ತೆ. ಸೊ ಕೂಡ ಇದು ಇಷ್ಟಕ್ಕೆ ಒಂದು ಸೀಟ್ ಮ್ಯಾಗೆ ಮ್ಯಾಕ್ಸಿಮಮ್ 25ಇಂದ 27 ಮಟ್ಟ ಉಳಿಯುತ್ತೆ.
ಒಂದು ದಿನಕ್ಕೆ ಎಷ್ಟು ಬೇಕಾದ್ರೆ ಮಾಡ್ಕೋಬೋದು.
ಒಂದು ದಿನಕ್ಕೆ ಮ್ಯಾಕ್ಸಿಮಮ್ ಸರ್ ಇದು 100 ಸೀಟ್ ಆಗುತ್ತೆ.
100 ಶೀಟ್ ಮಾಡ್ಕೋಬೋದು.
ಹೌದು, ಅಂದರೆ
ಮತ್ತು ಇದು ಮಾಡೋಕ್ಕೆ ಎಷ್ಟು ಜನ ಲೇಬರ್ ಬೇಕು?
ಒಬ್ಬರೇ ಸರ್. ಇವಾಗ ನಾವು ಒಬ್ಬನೇ ಮಾಡ್ಕೊಳ್ಳಿಲ್ವಾ, ವಿಡಿಯೋ ನೋಡಿದ್ರಾ?
ಹಾಂ, ಹೌದೌದು
ಸೊ ಒಬ್ಬರೇ ಮಾಡ್ಬೋದು. ಇದು ಒಂದೇ ಮಷೀನಲ್ಲಿ ಫೈನ್ ಒನ್ ಆಗುತ್ತೆ.
ಸರ್. ಇದು ಪೇಪರ್ ಪ್ಲೇಟ್ ಮಿಷನಲ್ಲಿ ಎಷ್ಟು ವೆರೈಟಿ ಇದೆ?
ಸರ್ ವೆರೈಟಿ 13 ವೆರೈಟಿ ಇದ್ದಾವೆ. ಸೊ ವೆರೈಟಿ ಅಂದಾಗ ಈಗ ನೋಡಿ, ಇದು 12 ಅಂತೀವಿ ನಾವು. ಸೊ ಆದಮೇಲೆ ಇದು 10, ಆಮೇಲೆ ಇದು 6, ಆಮೇಲೆ ಇದು 7.
ಹ್ಞೂ ಹಾಂ ಹಾಂ
ನೋಡಿ, ಇದು Prince Enterprises, Prince paper plate.
ಹಾಂ
So 7 number. So ಆಮೇಲೆ ಹೌದು ಹೌದು 8, ಆಮೇಲೆ 9, ಆಮೇಲೆ 13, ಆಮೇಲೆ ಡಿಸೈನ್ ಮಾಡ್ಕೋಬೋದು.
ಒಂದೇ ಮಿಷನಲ್ಲಿ ಇಷ್ಟೊಂದೆಲ್ಲ ಮಾಡ್ಕೋಬೋದು. ಹಾಂ ಹಾಂ
ಸ್ಟಾರ್ ಡಿಸೈನ್ ಆಯಿತು, ಸ್ಟಾರ್ ಡಿಸೈನ್.
ಹಾಂ ಹಾಂ
ಸೊ ಪ್ಲೇನ್ ಮಾಡ್ಕೋಬೋದು, ಪ್ಲೇನ್.
ಹಾಂ
ಸೊ ನೀವು ಒಂದೇ ಮಷೀನಲ್ಲಿ ಸ್ಕ್ರಬ್ಬರು, ಡ್ರೈ ಫ್ರೂಟ್ಸು, ಟೂತ್ ಬ್ರಷ್ಷು, ಆಮೇಲೆ ಪೇಪರ್ ಪ್ಲೇಟು ಇವೆಲ್ಲ ಒಂದೇ ಮಷೀನಲ್ಲಿ ಮಾಡ್ಬೋದು.
ಇದಕ್ಕೆಲ್ಲ ರಾ ಮೆಟೀರಿಯಲ್ ಅಲ್ಲ?
ಎಲ್ಲ ನಾವೇ ಪ್ರೊವೈಡ್ ಮಾಡ್ತೀವಿ ಸರ್. ರಾ ಮೆಟೀರಿಯಲ್ ನಿಮ್ಮ ಕಡೆ ನಮ್ಮ ಕಡೆನೇ ಸಿಗುತ್ತೆ. ನೋಡಿ ಇವಾಗ ಇದು ಖಾಲಿ ಡೆಮೋ ಇದು. ಸೊ ಇದು ಡೆಮೋ ನಮ್ಮದೇ ಕಂಪನಿ ಇದು. ಅದು ಕೂಡ ತೋರಿಸ್ಕೊಡ್ತೀನಿ ಯಾವ ಥರ ನಮ್ಮ ಡೆಮೋ ಇದೆ ಅಂತ.
ಹಾಂ
ಸೊ ಇವಾಗ ನೋಡ್ಬೋದು ನೀವು, ಇಲ್ಲಿ ನೋಡಿ ಪ್ರಿನ್ಸ್ ಎಂಟರ್ಪ್ರೈಸಸ್ ಅಂತಿದೆ.
ಹಾಂ ಹಾಂ
ಸೊ ಇದು ನಮ್ಮದೇ ಆದ ಸ್ವಂತ ಬ್ರ್ಯಾಂಡ್.
ಇವೆಲ್ಲ ರಾ ಮೆಟೀರಿಯಲ್.
ಇವೆಲ್ಲ ನಾವೇ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ ಸರ್.
ಹಾಂ,
ನಮ್ಮದೇ ಹುಬ್ಬಳ್ಳಿಯಲ್ಲಿ ಮ್ಯಾನುಫ್ಯಾಕ್ಚರ್ ಆಗುತ್ತೆ. ಕಸ್ಟಮರ್ಗೆ 12 ತಿಂಗಳ ಅವ್ರಿಗೆ ಮಾಲ್ ಸಿಗುವಂಥ ಎನಿ ಟೈಮ್ ಇವತ್ತು ಕಾಲ್ ಮಾಡಿದ್ರೆ ನಾಳೆ ಮಾಲ್ ಇರಬೇಕು ಅವ್ರ ಕಡೆ. ಸೊ ಏನಂದರೆ ಅವ್ರು ದುಡಿಮೆ ಮಾಡ್ತಾರೆ ಅಂದರೆ ಒಂದು ಆರ್ಡ್ರ್ ಕೊಟ್ಟ ನಂತರ ಅವ್ರು ತುರಂತ ನಮ್ಗೆ ಆರ್ಡ್ರ್ ಕೊಟ್ಟ ನಂತರ ನಾವು ಅವ್ರಿಗೂ ಮಾಲ್ ಕಳಿಸ್ಬೇಕು. ಇವಾಗ ಇಲ್ಲ ಸರ್ ನಾಳೆ ಬರುತ್ತೆ ನಾಡ್ದು ಬರುತ್ತೆ, ಗಾಡಿ ಬಂದಿಲ್ಲ, ಅದು ಬಂದಿಲ್ಲ, ಇದು ಬಂದಿಲ್ಲ ಅಂದರೆ ಕಸ್ಟಮರ್ಗೂ ಇಫೆಕ್ಟ್, ನಮಗೂ ಇಫೆಕ್ಟ್ ಆಗುತ್ತೆ. 2 ವರ್ಷ ಹಿಂದೆ ಮಷಿನ್ ತೊಗೊಂಡವರು ತಿಂಗಳಕ್ಕೆ 70ರಿಂದ 80 ಸಾವಿರ ದುಡಿತಾರೆ.
ಮಹಿಳೆಯರು ಮಾಡ್ಬೋದು.
ಮಹಿಳೆಯರಿಗೆ ಅಂತ ಇದು, ಮಹಿಳೆಯರಿಗಾಯಿತು ಪುರುಷರಿಗಾಯಿತು ಮಾಡ್ಬೋದು. ಮನಿ ಕರೆಂಟಿಗೆ ಯೂಸ್ ಆಗುತ್ತೆ. ಇದಕ್ಕೆ ಎಕ್ಸ್ಟ್ರಾ ಕರೆಂಟ್ ತೊಗೋಬೇಕು, ಅದು ತೊಗೋಬೇಕು ಅಂತ ಏನೂ ಇಲ್ಲ, ಮನಿ ಕರೆಂಟಿಗೆ ಯೂಸ್ ಆಗುತ್ತೆ. ಹಲವಾರು ಮಷಿನ್ ಇದ್ದಾವೆ. ಕಸ್ಟಮರ್ ಯಾವ ಥರ ಮಷಿನ್ ಕೇಳ್ತಾರೆ ಆ ಥರ ನಾವು ಪ್ರೊವೈಡ್ ಮಾಡಿ ನಾವೇ ರೆಡಿ ಮಾಡಿ ಕೊಡ್ತೀವಿ ಕಸ್ಟಮರ್ಗೆ.
ಸ್ಟಾರ್ಟಿಂಗು ಎಷ್ಟು ಕಾಸ್ಟಿಂದ ಶುರುವಾಗುತ್ತೆ?
ಸರ್ ನಮ್ಮ ಹತ್ರ ಕಾಸ್ಟಿಂಗು 55,000 ಹಿಡಿದು 2 ಲಕ್ಷ ಮಟ್ಟ ಇದ್ದಾವೆ.
ಇದು ಮಿಷನರಿ ಬೇಕಾದ್ರೆ ಅಡ್ರೆಸ್ ಎಲ್ಲಿ ಬರುತ್ತೆ?
ಸೊ ಗಿರಿನಗರ, ಹೊಸಕೆರೆ ಹಳ್ಳಿ, ಥರ್ಡ್ ಸ್ಟೇಜ್ ಅಂತೀವಿ. ಸೊ ಇಲ್ಲಿ ಬಂದು ಅವ್ರ ಅಂಗಡಿ ನೋಡ್ಕೋಬೋದು. ಪ್ರಿನ್ಸ್ ಮಷಿನರಿ ಬೆಂಗಳೂರು ಅಂತ ಹಾಕಿದರೆ ನಮ್ಮೆಲ್ಲ ಲೊಕೇಶನ್ ಕೂಡ ಬಂದ್ಬಿಡುತ್ತೆ. ನಮ್ದು ಹುಬ್ಬಳ್ಳಿ ಲೊಕೇಶನ್ ಬೇಕಾದರೂ ಕೂಡ ಪ್ರಿನ್ಸ್ ಎಂಟರ್ಪ್ರೈಸ್ ಅಂತ ಲೊಕೇಶನ್ ಹಾಕ್ಬಿಟ್ರೆ ಅದು ಕೂಡ ಹುಬ್ಬಳ್ಳಿದು ಬಂದ್ಬಿಡುತ್ತೆ. ಸೊ ಇವಾಗ ನಿಮಗೆಲ್ಲ ಮಷಿನ್ ಕೂಡ ನಾವು ತೋರಿಸಿದ್ದೀವಿ. ಸೊ ನೋಡಿ, ಹಾಗೆ ನೋಡಿದ್ರೆ ಯಾರೋ ಬಿಸ್ನೆಸ್ ಮಾಡಬೇಕು ಅಂತ ಆಸೆ ಇತ್ತಂದರೆ ಒಂದ್ಸಲ ಬಂದು ನೋಡಿ, ಇದೇ ಕಲಿಸ್ತೀವಿ, ಟ್ರೈನಿಂಗ್ ಕೂಡ ಹೇಳ್ಕೊಡ್ತೀವಿ ಯಾವ ಥರ ಸೇಲ್ ಮಾಡಬೇಕು, ಯಾವ ಥರ ಇಲ್ಲ ಅಂತ. ಸೊ ನೋಡಿ ಒಂದ್ಸಲ ನೀವು ಹಂಗೆ ಅಲ್ಲಿ ವಿಡಿಯೋ ನೋಡಿದ ನಂತರ ಇಲ್ಲಿ ಬಿಡಪ್ಪ ಫೋನ್ ಮಾಡು ಅಂತೇಳಿ ಫೋನ್ ಕೇಳ್ಕೊಳ್ಳೋ ಅಂತ ಫೋನಲ್ಲಿ ಏನು ಕೂಡ ನಿಮಗೆ ಡೀಟೇಲಾಗಿ ಮಾಹಿತಿ ಸಿಗಲ್ಲ. ಯಾಕಂದರೆ ಕೂಡ ನಿಮ್ಮ ಹಂಗೆ ಬೇರೆ ವ್ಯಕ್ತಿ ಕೂಡ ಕಾಲ್ ಮಾಡ್ತಾ ಇರ್ತಾರೆ, ಎಲ್ಲರಿಗೂ ರಿಸೀವ್ ಮಾಡಿ ಮಾತಾಡಬೇಕು ಆಗತ್ತೆ. ಸೊ ಅದಕ್ಕಂತ ನೀವು ದಯವಿಟ್ಟು ಒಂದ್ಸಲ ಕಾಲ್ ಮಾಡಿ ಜಸ್ಟ್ ಈ ರೇಟ್ ಕೇಳ್ಕೊಳ್ಳಿ, ಆಮಂತ್ರ ಲೊಕೇಶನ್ ಕೇಳ್ಕೊಳ್ಳಿ, ಲೊಕೇಶನ್ ಹಾಕ್ತೀವಿ, ಒಂದ್ಸಲ ಬನ್ನಿ ವಿಸಿಟ್ ಮಾಡಿ.